ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರಿ, ಸ್ವಲ್ಪ ಹಾಕ್ರಿ ಬಸ್.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕಣ್ಣ ಹೋರಾಟ? ಯಾತಕಕ್ಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಸರ್, ಹಾಂ, ಹೇಳಿ ಸರ್ ಇವತ್ತಿನ.
ಏನು ಈ ದಿನ ವಿಜಯಪುರ ಜಿಲ್ಲೆ ವಿಜಯಪುರ ನಗರ ಪ್ರಮುಖ ಬೀದಿಗಳಲ್ಲಿ ಬೈಕ್ ರ್ಯಾಲಿಯ ಮುಖಾಂತರ DC ಕಚೇರಿವರೆಗೆ ಏನು ರ್ಯಾಲಿಯನ್ನು ಮಾಡಿ ದಲಿತ ಮುಖ್ಯಮಂತ್ರಿಯ ಒತ್ತಾಯವನ್ನು ಇವತ್ತು ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಮನವಿ ಪತ್ರವನ್ನು ರವಾನೆ ಮಾಡಲಿಕ್ಕೆ ಇವತ್ತು ನಾವು DC ಕಚೇರಿಯ ಮುಖಾಂತರ ರವಾನೆ ಮಾಡೋಕ್ಕೆ ಹೇಳಿದ್ದೀವಿ. ಏನು ನಿರಂತರವಾಗಿ 77 ವರ್ಷ ಕಳೆದರೂ ಸಹ ದಲಿತರನ್ನು ಕೇವಲ ವೋಟ್ ಬ್ಯಾಂಕಿಗೋಸ್ಕರ ಉಪಯೋಗಿಸ್ಕೊಳ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನಾದರೂ ದಲಿತ ಮುಖ್ಯಮಂತ್ರಿ ಆಗಬೇಕು ಈ ರಾಜ್ಯದಲ್ಲಿ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿ ಜಿಲ್ಲೆಗಳಲ್ಲೂ ಸಹ ಬಹುಜನ ಭಾಗ್ಯ ವಿಧಾತ ವೇದಿಕೆ ಮತ್ತು ಭಾರತೀಯ ಭೀಮಸೇನೆ ಸಹಭಾಗಿತ್ವದಲ್ಲಿ ಜಿಲ್ಲೆ ಜಿಲ್ಲೆಗಳಲ್ಲೂ ಕೂಡ ದಲಿತ ಮುಖಂಡರುಗಳನ್ನು ಏನು ಅವ್ರನ್ನ ಭೇಟಿ ಮಾಡಿ ಅವರಿಗೆ ಒಂದು ಮನವಿಯನ್ನು ಮಾಡಿ ದಲಿತ ಮುಖ್ಯಮಂತ್ರಿಗೆ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ ಅಂತ ಹೇಳಿ ಇವತ್ತು ನಾವೆಲ್ಲ ಕರೆ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಆಗುವ ತನಕ ನಿರಂತರವಾದ ಹೋರಾಟವನ್ನು ಮಾಡಲಿಕ್ಕೆ ನಾವೆಲ್ಲ ಸಜ್ಜಾಗಿದ್ದೀವಿ.
ಹೆಸರು ಅಡ್ರೆಸ್?
ನನ್ನ ಹೆಸರು KN Byataraj ಅಂತೇಳಿ, ಭಾರತೀಯ ಭೀಮಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ.
ಓಕೆ.
ಜೈ ಭೀಮ್. ನನ್ನ ಹೆಸರು ಚೇತನ್ ಕುಮಾರ್ ಅಂತೇಳಿ, ಬಹುಜನ ಭಾಗೀರಥಿ ವೇದಿಕೆ ರಾಜ್ಯಾಧ್ಯಕ್ಷರು. ಇವಾಗ ನಾನು ವಿಜಯಪುರ ಜಿಲ್ಲೆಗೆ ಬಂದಿರೋ ಕಾರಣ ದಲಿತ್ CM ಬೇಕು ಅಂತೇಳಿ ಒತ್ತಾಯಿಸೋಕ್ಕೆ ಏನೋ ನಾನು ಎಲ್ಲ ಜಿಲ್ಲೆಗಳಲ್ಲೂ ಒಂದೊಂದು ಜಿಲ್ಲೆಯಲ್ಲೂ ಹೋಗಿ ದಲಿತ CM ಬೇಕು ಅಂತೇಳಿ ಒತ್ತಾಯಿಸುವಂಥ ಕಾರ್ಯಕ್ರಮ ಇವತ್ತು ಬಹುಜನ ಭಾಗೀರಥಿ ವೇದಿಕೆ ಮತ್ತು ಭಾರತೀಯ ಭೀಮಸೇನೆ ಇಬ್ಬರು ಸಹಭಾಗಿತ್ವದಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಹೋಗಿ ದಲಿತ ಮುಖಂಡರನ್ನ ತಟ್ಟಿ ಎಬ್ಬರಿಸಿ ನಮ್ಮ ದಲಿತ CMನ ಪಡ್ಕೊಳ್ಬೇಕು ಅಂತೇಳಿ ಒಂದು ಉದ್ದೇಶದ ಮೇಲೆ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡು ಇಲ್ಲಿ ಬಂದಿದ್ದೀವಿ.
ಈ ಪಕ್ಷ ಪ್ರೀ ಪ್ಲ್ಯಾಂಡಾಗಿ ಖರ್ಗೆ ಅವ್ರಿಗೆ ಏನು ಮುಖ್ಯಮಂತ್ರಿ ಸ್ಥಾನ ಕೊಡಬೇಕಾಗತ್ತೆ ಅಂತೇಳಿ ಅವರು ಫಸ್ಟೇ ಅವ್ರಿಗೆ ಮನದಟ್ಟಾಗಿ ಅವ್ರನ್ನ ಈಗ ಡೆಲ್ಲಿಗೆ ಅಟ್ಟುವಂಥ ಕೆಲಸ ಮಾಡಿದ್ದಾರೆ. ಹಾಗಾಗಿ ಇನ್ನೂ ನಮಗೆ ಜಿ ಪರಮೇಶ್ವರ್ ಅವರು ಇದ್ದಾರೆ, HD Madeppa ಅವರು ಇದ್ದಾರೆ, ಈಗ ಮಲ್ಲಿಕಾರ್ಜುನ ಖರ್ಗೆ ಅವ್ರ ಮಗ ಇದ್ದಾರೆ, ಪ್ರಿಯಾಂಕ ಖರ್ಗೆ ಅವರು. ಇವ್ರಿಗೆ ಯಾರಿಗೂ ನಾವು ದಲಿತ CM ಕೊಡಬೇಕು, ಕೊಡೋವರೆಗೂ ನಾವು ಈ ಹೋರಾಟವನ್ನು ಬಿಡೋದಿಲ್ಲ. ಜಿಲ್ಲೆ ಜಿಲ್ಲೆಗೆ ಹೋಗಿ ಎಲ್ಲ ದಲಿತರಿಗೆ ಎಬ್ಬರಿಸಿ ನಾವು ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮುಗಿಯೋವರೆಗೂ, ದಲಿತ CM ಆಗೋವರೆಗೂ ಬಿಟ್ಕೊಡೋದಿಲ್ಲ. ಇದೇ ರೀತಿ ಏನಾದರೂ ದಲಿತ CM ಮಾಡಿದ್ರೆ ನೀವೇನಾದ್ರು ಹಠ ಮಾಡಿ DK ಶಿವಕುಮಾರ್ಗೆ ಕೊಡಬೇಕು, ಅವರೇ ಕೊಡಬೇಕು ಅಂತ ಹೇಳಿದ್ರೆ ಮುಂದಿನ ಬಾರಿ ನೀವು ಸೋಲೋದಂತ ಗ್ಯಾರಂಟಿ, ನಾವು ಸೋಲ್ಸೋದಂತ ಗ್ಯಾರಂಟಿ. ನಮಗೆ ಗೊತ್ತಿದೆ, ನಿಮ್ಮನ್ನ ಗೆಲ್ಸೋಕ್ಕೂ ಗೊತ್ತಿದೆ, ನಿಮ್ಮನ್ನ ಸೋಲ್ಸೋಕ್ಕೂ ಗೊತ್ತಿದೆ, ಸೋಲ್ಸ್ತೀವಿ. ಹಾಗಾಗಿ ನೀವು ಬಿಟ್ಕೊಟ್ಟು ಏನಾದರೂ ಈ ಸತಿ ನಮ್ಗೆ ಅವಕಾಶ ಕೊಟ್ಟು ನಮ್ಮ ದಲಿತ CMಗೆ ಅವಕಾಶ ಕೊಟ್ಟರೆ ನೀವು ಎಲ್ರಿಗೂ ನಮ್ಗೆ ಅವಕಾಶ ಕೊಡ್ತೀವಿ, ನೀವು ಕೂಡ ಮುಂದಿನ ಬಾರಿ CM ಆಗ್ಬೋದು. ಈ ಸತಿ CM ಆಗಲೇಬೇಕು ಅಂತೇಳಿ, ದಲಿತ CM ಆಗಬೇಕು ಅಂತೇಳಿ ನಮ್ಮ ಒತ್ತಾಯ.
ಸರ್, ದಲಿತ CM ಯಾರು ಆಗ್ಬೇಕಂತ ಹೇಳಿ ಉದ್ದೇಶ ಇದೆ ರೀ?
ಈಗ ಜಿ ಪರಮೇಶ್ವರ್ ಇದ್ದಾರೆ, ಅವ್ರು ಕೊಡಲಿ.
ಇವರೇ ಆಗ್ಬೇಕು.
ಈಗ ಮೊನ್ನೆ ಯಾವುದೋ ಒಂದು ಪ್ರೆಸ್ ಮೀಟಲ್ಲಿ ಸಿದ್ದರಾಮಯ್ಯ ಕೂಡ ಹೇಳ್ತಾರೆ, ಪರಮೇಶ್ವರ್ ಕೊಡೋಕಾದ್ರೆ ನಂದೇನು ಅಭ್ಯಂತರ ಇಲ್ಲ, ಹೈಕಮಾಂಡು ತೀರ್ಮಾನ ಮಾಡ್ರೆ ನಾವು ಕೊಡ್ತೀವಿ ಅಂತೇಳಿ. ಹೈಕಮಾಂಡ್ ತೀರ್ಮಾನ ಮಾಡಿದ್ಮೇಲೆ ನೀವೇನು ಕೊಡೋದಿಲ್ಲ, ಬಟ್ ನೀವು ಯಾರು ಒತ್ತಾಯ ಮಾಡ್ತಿಲ್ವಲ್ಲ. ಯಾಕೆ ಸಿದ್ದರಾಮಯ್ಯ ಅವರೇ ನೀವು ಯಾಕೆ ಒತ್ತಾಯ ಮಾಡಲಿಲ್ಲ? ಯಾಕೆ DK Shivakumar ಅವರೇ ನೀವು ಯಾಕೆ ಒತ್ತಾಯ ಮಾಡಲಿಲ್ಲ? ಇಲ್ಲ 2 ವರ್ಷ ಅವರು ಇರಲಿ ಬಿಡಿ, ನೆಕ್ಸ್ಟ್ ವರ್ಷ ನನ್ನೆಲ್ಲ ಸೇರಿಸಿ ಗೆಲ್ಸ್ಕೊಡಿ, ಈ ಸತಿ ನೀವು ಕೂಡ ನೀವು ಮಾಡಿ ಅಂತೇಳಿ DK Shivakumar ಯಾಕೆ ಕೇಳಲಿಲ್ಲ? ಸಿದ್ದರಾಮಯ್ಯ ಯಾಕೆ ಇಲ್ಲ ರೀ, ಅವರು ದಲಿತ CM ಸುಮಾರು ಸ್ವತಂತ್ರ ಬಂದು 77 ವರ್ಷ ಕಳೆದ್ರೆ ಕೂಡ ಅವ್ರು CM ಯಾರೂ ಆಗಲಿಲ್ಲ. ಅಟ್ಲೀಸ್ಟ್ 2.5 ವರ್ಷ ಬಿಟ್ಕೊಡೋದು ಯಾಕೆ ನೀವು ಮಂದಟ್ಟಾಗಲಿಲ್ಲ? ನೀವು ಆಗಿಲ್ಲ, ನೀವು ಆಗೋದಿಲ್ಲ ಅಂತ ಅದರ ಕಾರಣ ಆದರೆ ನೀವು ಮುಂದಿನ ಬಾರಿ ನೀವು ಯಾರೋ CM ಆಗಿಲ್ಲ, ಕಾಂಗ್ರೆಸ್ ಪಕ್ಷದ ನೆಲಕ್ಕೆ ಬಿತ್ತು ಅಂತ ನೀವು ತಿಳ್ಕೊಬೇಕು. ಕಾಂಗ್ರೆಸ್ ಪಕ್ಷ ಇರೋದೇ ಇಲ್ಲ ನೋಡಿ. ಏನೋ ದಲಿತ ಏನು MLAಗಳು MPಗಳಿಗೆ ಇನ್ನೊಂದು ಕಿವಿ ಮಾತು ಕೂಡ ಹೇಳ್ತೀನಿ, ನಾವೆಲ್ಲ 13% ಜನ ರೀ, 13% ಜನ CM ಆಗಬೇಕು ಅಂತ ಹೋರಾಟ ಮಾಡ್ತಾವ್ರಿ. ನಾವು ಅಷ್ಟೊಂದು ಜನ ಇದ್ದರೆ ನಾವೇನ್ರಿ ಮಾಡ್ತಾ ಇದೀವಿ? ನೀವೇ ಸೇರಿಸಿ ಒಂದು ಪಕ್ಷ ಕಟ್ರಿ, ಯಾರು ಒಂದು ಪಕ್ಷ ಕೊಟ್ಕೊಂಡು ಹಾಳಾಗೋಗ್ತದಲ್ರಿ. ನೀವೊಂದು ಪಕ್ಷ ಕೊಟ್ರಿ, ನಿಮಗೆಲ್ಲ ಬೆಂಬಲ ಕೊಡೋಕೆ ನಾವು ಇಷ್ಟೊಂದು ಪರ್ಸೆಂಟ್ ಜನ ಇದೀವಲ್ರಿ, 87% ಜನ ಇದೀವಲ್ರಿ ನಿಮ್ಮ ಹಿಂದೆ. ನೀವೇನು ಪಕ್ಷ ಕಟ್ಟರೆ ಯಾರು ಓಟ್ ಹಾಕೋದಿಲ್ಲ, ಪ್ರತಿಯೊಬ್ಬರು ಓಟ್ ನಿಮಗೆ ಬರುತ್ತೆ. ನೀವು ಯಾರನ್ನೋ ಒಬ್ರು CM ಆಗೇ ಆಗ್ತೀರಾ. ನಿಮ್ಮ ಮನಸ್ಸಲ್ಲಿ ಅದು ಇಟ್ಕೊಂಡು ನೀವು CM ಆಗುವಂತ ಕ್ರಿಯೇಟ್ ಮಾಡಿ. ನೀವು ಕೂಡ ಅಷ್ಟೇ, ಯಾರಿಗೂ ಬಕೆಟ್ ಹಿಡಿಬೇಡಿ. ನಾನು ಓಪನ್ ಆಗಿ ಹೇಳ್ತೀನಿ, ಪ್ರೆಸ್ ಮುಂದೆ ಮೀಡಿಯಾ ಮುಂದೆ ಓಪನ್ ಆಗಿ ಹೇಳ್ತಾ ಇದ್ದೀನಿ. ಆಕಾಂಕ್ಷಿಗಳಿದ್ದಾರೆ, ಅವರಿದ್ದಾರೆ, DK Shivakumar ಇಷ್ಟು ವರ್ಷ ಕೆಲಸ ಮಾಡಿದ್ರೆ ಅವ್ರು ಕೊಡ್ಬೇಕು. ನೀವು ಕೆಲಸ ಮಾಡಿಲ್ವೇನ್ರಿ? ನಿಮ್ಮನ್ನ ನಂಬ್ಕೊಂಡು ಓಟ್ ಹಾಕ್ಲಿಕ್ಕೆ ಇಷ್ಟು ಜನ ಇಲ್ವಾ? ನಿಮ್ಗೆ ಬೇಡ ಅಂದ್ರೆ ನಮಗೋಸ್ಕರ ನೀವು CM ಆಗ್ಬೇಕ್ರಿ. ನೀವು ಅವ್ರಿಗೆ ಆಕಾಂಕ್ಷೆ ಈ ಆಕಾಂಕ್ಷೆ ಹೇಳಕ್ ಹೋಗ್ಬೇಡಿ. ನೀವು CM ಆಗಬೇಕು, ನೀವು ಯಾರ ಹತ್ರ ಇದು ಮಾಡಕ್ಕೆ ಹೋಗ್ಬೇಡಿ. ನಿಮ್ಮ ಕೈಲಿ ಆಗದಿರೋ ಹೋದ್ರೆ, ಈ ಸತಿ ಯಾರು ಕೊಟ್ಟಿರೋ ಹೋದ್ರೆ ನೀವೆಲ್ಲ ಒಟ್ಟುಗೂಡಿ ಒಂದು ಹೊಸ ಪಕ್ಷ ಕಟ್ಟಿ ನಿಮ್ಮನ್ನ ಗೆಲ್ಸೋಂಥ ಕೆಲಸ ರಾಜ್ಯದಲ್ಲಿ ಎಲ್ಲ ದಲಿತರ ಸಂಘಟನೆಗಳು ಮಾಡ್ತಾರೆ ಅಂತೇಳಿ.
ಸರ್, ಇವತ್ತೇ ಪ್ರತಿಭಟನೆ ಮಾಡತ್ತಿರಲ್ಲ, ಇದು ಭೀಮಸೇನೆ ಸಂಘಟನೆ ಇದು ಬಿಜಾಪುರದಲ್ಲಿ ಎಷ್ಟೇ ಇದೆ ಸರ್?
ನಾನು ಹೇಳ್ತೀನಿ
ಇದು ಇವತ್ತು ಬರೀ ಬೇರೆ ಇಲ್ಲ ರಾಜ್ಯಾದ್ಯಂತ ಕೊಡ್ತಾ ಇದ್ದಾರೆ ಇವತ್ತು?
ಸರ್. ರಾಜ್ಯಾಂತದ ಕಾರ್ಯಕ್ರಮ ಆಗ್ತಾ ಇದೆ ಇವತ್ತು. ಇವತ್ತು ಇಲ್ಲಿಂದ ಹೋಗ್ತಾ ಒಂದೊಂದು ಜಿಲ್ಲೆ ಜಿಲ್ಲೆಯಲ್ಲೂ ಒಂದು ಡೇಟ್ ಫಿಕ್ಸ್ ಮಾಡ್ಕೊಂಡು ಜಿಲ್ಲೆ ಜಿಲ್ಲೆಯಲ್ಲೂ ಎಲ್ಲ ದಲಿತರ ಮುಖಂಡರನ್ನ ಕರೆಸಿ, ನಮ್ಮ ಕಾರ್ಯಕರ್ತರನ್ನ ಕರೆಸಿ ನಾವು ಒಗ್ಗೂಡಿಸುವಂಥ ಕೆಲಸ. ಇವತ್ತೇ ನಾವು ಬೆಂಗಳೂರಿಂದ ಬಂದ್ಬಿಟ್ಟು ಇಲ್ಲಿಗೆ ಬಿಜಾಪುರ ಚಲೋನ ಕೊಟ್ಕೊಂಡು ಬಂದಿದ್ದೀವಿ. ಅದೇ ರೀತಿ ಜಿಲ್ಲೆ ಜಿಲ್ಲೆಗೆ ಹೋಗಿ ನಾವು ಕೊಡ್ತೀವಿ ಅಂತ ಹೇಳಿ.
Okay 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 sir. Sir, ಹೆಸರು ಸರ್?
ಚೇತನ್ ಕುಮಾರ್, ಬಹುಜನ ಭಾಗೀರಥಿ ವೇದಿಕೆ ರಾಜ್ಯಾಧ್ಯಕ್ಷರು.
ಹಿಂದಕ್ಕೆ ಬಾ ಇನ್ನೊಂದ್ ಸ್ವಲ್ಪ, ಏನ್ ಮುಂದೆ ನಿಂತಿರ್ತಾರ.
ಚೇತನ್ ಕುಮಾರ್ ಅಂತೇಳಿ ಬಹುಜನ ಭಾಗ್ಯದ ವೇದಿಕೆ.
ಕಾಂಗ್ರೆಸ್ ಪಕ್ಷ ಅಧಿಕಾರ ಬರುವಂತೆ ಮತ್ತು ಮಾಡುವಂತೆ ದಲಿತ ಸಮೂಹಕ್ಕೆ ಮುಖ್ಯಮಂತ್ರಿಯಾಗಿ ಸ್ಥಾನವನ್ನು ನೀಡುವಂತ ಮನವಿ ರಾಜ್ಯದಲ್ಲಿ ಇಂದುವರೆಗೂ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಮತ್ತು ಜಿ ಪರಮೇಶ್ವರ್ ಅವರನ್ನು, ಸತೀಶ್ ಜಾರಕಿಹೊಳಿ ಅವರನ್ನು, ಎಚ್ ವಿ ಮಹದೇವಪ್ಪನವರು ನಿರಂತರವಾಗಿ ಕಾಂಗ್ರೆಸ್ ಪಕ್ಷದಿಂದ ಹೆಚ್ಚು ದುಡಿಯುವುದರಿಂದ ಇವರಲ್ಲಿ ಯಾರಿಗೂ ಒಬ್ಬರಿಗೂ ಮುಖ್ಯಮಂತ್ರಿ ಸ್ಥಾನ ಕೊಟ್ಟಿಲ್ಲಂತ ಈ ಒತ್ತಾಯದ ಪೂರಕವಾಗಿ ದಲಿತ ಮುಖ್ಯಮಂತ್ರಿಗಳಾಗಬೇಕೆಂದು ನಮ್ಮ ಬೇಡಿಕೆ. ನಮ್ಮ ರಾಜ್ಯ ಭಾರತೀಯ ಭೀಮಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಅವರು ಒತ್ತಾಯದ ಮೇರೆಗೆ ಬೈಕ್ ರ್ಯಾಲಿ ದಲಿತರು ಹಿಂದುಳಿದ ಕಾರಣ ನಮ್ಮ ದಲಿತರಲ್ಲಿ ಒಬ್ಬ CM ಆದರೆ ನಮ್ಮನ್ನು ಎತ್ತಿ ಹಿಡಿತಾರೆ ಅನ್ನೋದು ಒಂದು ಗುರಿಯಾಗಿರುತ್ತೆ. ಅದರ ಮುಖಾಂತರ ಒಂದು ಈ ಪತ್ರವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು.